Hi guys, welcome to my YouTube channel. Vedic astrology ಬಗ್ಗೆ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ನ ತಿಳ್ಕೊಳ್ಳೋದಕ್ಕೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗಳನ್ನ ಲೈಕ್ ಕಮೆಂಟು ಮಾಡಿ. ಎಷ್ಟೋ ಜನ ವ್ಯೂವರ್ಸು ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಅಪ್ಡೇಟ್ಸ್ ಸಿಗುತ್ತೆ ಮತ್ತು ನನಗೂ ಮತ್ತಷ್ಟು ವೀಡಿಯೋಸ್ ಮಾಡೋ ಎನ್ಕರೇಜ್ಮೆಂಟ್ ಸಿಗುತ್ತೆ. ಮುಂದೆ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋ ಇಂಡಲ್ಜಿಂಗ್ ವೇದಿಕ್ ಆಸ್ಟ್ರಾಲಜಿ ಟಾಪಿಕ್ಸ್ ಬಗ್ಗೆ ನಾನು ಮಾತಾಡ್ತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜನ್ಮ ಜಾತಕದ ಬಗ್ಗೆ ಸ್ಪೆಸಿಫಿಕ್ ಆಗಿ ತಿಳ್ಕೋಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ID through ನನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಈಗ ವೃಶ್ಚಿಕ ರಾಶಿಯ 2024ರ ರಾಶಿ ಭವಿಷ್ಯದ ತಿಳ್ಕೊಳ್ಳೋಣ. ಸ್ಕ್ರೀನ್ ಮೇಲೆ 2024ರ ವೃಶ್ಚಿಕ ರಾಶಿಯ ಕುಂಡಲಿಯನ್ನು ನೀವು ನೋಡಬಹುದು. ಮೊದಲನೇ ಮನೆಯಲ್ಲೇ ಶುಕ್ರ ಮತ್ತು ಬುಧ ಇದ್ದಾರೆ. ಶುಕ್ರ ಮೊದಲನೇ ಮನೇಲಿರೋ ಕಾರಣ ನೀವು ಹಾನೆಸ್ಟ್ ಎಫರ್ಟ್ಸ್ ಹಾಕ್ತೀರಿ ನಿಮ್ಮ ಪರ್ಸನಾಲಿಟಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿಕ್ಕೆ. ಅದು ಇಂಪ್ರೆಸಿವ್ ಆಗಿರಬೇಕು, ನಾನು ಇನ್ನಷ್ಟು ಸ್ಕಿಲ್ಗಳನ್ನ ಒಗ್ಗೂಡಿಸ್ಕೊಳ್ಬೇಕು ಅಂತ ಸತತ ಪ್ರಯತ್ನ ಮಾಡ್ತೀರಾ, ಅದು ಸಕ್ಸಸ್ ಕೂಡ ಆಗತ್ತೆ. ನಿಮ್ಮ ಈ ನ್ಯೂಲಿ ಡೆವಲಪ್ಡ್ ಸ್ಕಿಲ್ಸಿಂದ ನಿಮ್ಮ ಕರಿಯರ್ಗೆ ತುಂಬ ಒಳ್ಳೆ ಪಾಸಿಟಿವ್ ಇಂಪ್ಯಾಕ್ಟ್ ಸಿಗುತ್ತೆ. ಮತ್ತು ಶುಕ್ರ ಮೊದಲನೇ ಮನೇಲಿ ಇರೋದ್ರಿಂದ ನೀವು ಆಪೋಸಿಟ್ ಸೆಕ್ಸ್ಗೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತೀರಾ. ನೀವು ಮಾತಾಡೋದು ಕೂಡ ಅವ್ರಿಗೆ ತುಂಬ ಇಂಪ್ರೆಸಿವ್ ಅಂತ ಅನಿಸುತ್ತೆ. ನಿಮಗೆ ಒಂದು ನ್ಯಾಚುರಲ್ ಚಾರ್ಮ್ ಅನ್ನೋದು ಇರುತ್ತೆ, because Shukra or Venus is the planet of love. ಈ ಇಂಪ್ರೆಷನ್ ಇಂದ ನಿಮ್ಮ ಆಪೋಸಿಟ್ ಸೆಕ್ಸ್ ಜೊತೆ ತುಂಬ ಒಳ್ಳೆ ರಿಲೇಷನ್ಶಿಪ್ಸ್ನ ನೀವು ಮೇಂಟೈನ್ ಮಾಡ್ತೀರಾ. ನೀವು ಆಲ್ರೆಡಿ ಮದುವೆ ಆಗಿದ್ರೆ ನಿಮ್ಮ ಪಾರ್ಟ್ನರ್ ಜೊತೆ ತುಂಬ ಚೆನ್ನಾಗಿ ಈ ಸಮಯನ ಕಳೀತೀರಾ. ನೆಕ್ಸ್ಟು ಬುಧ ಕೂಡ ನಿಮ್ಮ ಮೊದಲನೇ ಮನೇಲಿದ್ದಾನೆ, ಆದರೆ ಅದು ರೆಟ್ರೋಗ್ರೇಡ್ ಅಂದರೆ ವಕ್ರಗತಿಲಿದ್ದಾನೆ. ಅದು ಬೇರೆ ವೃಶ್ಚಿಕ ರಾಶಿಯಲ್ಲಿ ಇರೋದ್ರಿಂದ ವೃಶ್ಚಿಕ ರಾಶಿ is the house of hidden pleasures ಅಂತಾನೂ ಕರೀತಾರೆ, ಮತ್ತೆ ಹಿಡ್ಡನ್ ಮೀನಿಂಗ್ಸ್ ಅಂತಾನೂ ಕರೀತಾರೆ. ತುಂಬಾ ಒಂದು ಮಿಸ್ಟೀರಿಯಸ್ ಸೈನ್ Scorpio ಅಥವಾ ವೃಶ್ಚಿಕ ರಾಶಿ. ಸೊ ನೀವು ಏನ್ ಮಾತಾಡ್ತೀರಿ, ವಕ್ರಗತಿಲಿ ಬುಧ ಇರೋದ್ರಿಂದ ನೀವು ಮಾತಾಡೋದು ಏನೋ ಡೀಪರ್ ಮೀನಿಂಗ್ ಇದೆ ಇವನು ಮಾತಾಡ್ತಿರೋದ್ರಲ್ಲಿ, ಮುಂದೆ ಒಂದು ಮಾತಾಡ್ತಿದ್ದಾನೆ ಬಟ್ ಮನ್ಸಲ್ಲಿ ಇನ್ನೊಂದು ಇಟ್ಕೋತಿದ್ದಾನೆ ಅಂತ ಆಪೋಸಿಟ್ ಸೆಕ್ಸ್ ಅವರಾಗಿರ್ಬೋದು, ನೀವು ಯಾರ ಜೊತೆ ಮಾತಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಾ ಅವರು ಅಂತ ಅನ್ಕೋಬಹುದು. ಸೊ ನೀವು ಇನ್ ಬಿಟ್ವೀನ್ the lines ಅವ್ರು ಓದ್ಲಿ ಅಂತ ಅಂದ್ಬಿಟ್ಟು ಕನ್ಫ್ಯೂಸಿಂಗ್ ಆಗಿ ಮಾತಾಡೋದಕ್ಕೆಲ್ಲ ಹೋಗ್ಬೇಡಿ. ಏನ್ ಪಾಯಿಂಟ್ ಇದೆ ಡೈರೆಕ್ಟ್ ಆಗಿ ಹೇಳ್ಬಿಡಿ. ಮತ್ತೆ ಅಷ್ಟೇ ಅಲ್ಲದೆ ನೀವು ಶುಕ್ರ ಕೂಡ ಮೊದಲನೇ ಮನೇಲಿರೋದ್ರಿಂದ ನಿಮ್ಮನ್ನ ನೀವು ಇಂಪ್ರೂವೈಸ್ ಮಾಡ್ಕೊಳ್ಬೇಕು ಅಂತ ಟ್ರೈ ಮಾಡ್ತಿರೋದ್ರಿಂದ ನೀವು ಮಾತಾಡ್ತಿರೋದು ನಾರ್ಸಿಸಿಸ್ಟಿಕ್ ಆಗಿ ಕಾಣಿಸಬಹುದು ಬುಧನ ಈ ಎಫೆಕ್ಟ್ ಇಂದ. ಅದರಿಂದ ಆಪೋಸಿಟ್ ಸೆಕ್ಸ್ ಅವರು ಇವನು ತುಂಬಾ ಆಟಿಟ್ಯೂಡ್ ಇದೆ, ಇವನು ತುಂಬಾ ಆರೋಗೆಂಟು, ಇಗೋಯಿಸ್ಟಿಕ್ ಅಂತ ಕೂಡ ಅನ್ಕೋಬಹುದು. ಮತ್ತೆ ಫ್ಲರ್ಟಿ ಆಗಿದ್ದಾನೆ ಇವನು, ಫ್ಲರ್ಟ್ ಮಾಡ್ತಿದ್ದಾನೆ ನನ್ನ ಜೊತೆ ಅಂತ ಮಿಸ್ಅಂಡರ್ಸ್ಟ್ಯಾಂಡ್ ಕೂಡ ಮಾಡ್ಕೋಬಹುದು. ಇನ್ನು ನೆಕ್ಸ್ಟ್ ಕುಜ ಎರಡನೇ ಮನೇಲಿದ್ದಾನೆ, ಮೆಟೀರಿಯಲ್ ಕಂಫರ್ಟ್ಸ್ ಹೌಸು. ಆ ಕಾರಣದಿಂದ ನಿಮಗೆ ಕಂಫರ್ಟಬಲ್ ಲೈಫ್ ಇರುತ್ತೆ, ಒಳ್ಳೆ ಭೋಜನ ಸಿಗುತ್ತೆ, ಮನೆಯಲ್ಲಿ ಒಳ್ಳೆ ವಾತಾವರಣ ಇರುತ್ತೆ. ಮತ್ತೆ ಮದುವೆ ಆಗಿದ್ರೆ ಹೆಂಡತಿ ಜೊತೆ ಇಲ್ಲ ಗಂಡನ ಜೊತೆ ತುಂಬ ಒಳ್ಳೆ ರಿಲೇಶನ್ಶಿಪ್ ಮೇಂಟೈನ್ ಮಾಡ್ತೀರಿ. ಅಷ್ಟೇ ಅಲ್ಲದೆ ಈ ಮೇಂಟೈನ್ ಮಾಡೋದಕ್ಕೆ ಈ ರಿಲೇಶನ್ಶಿಪ್ನ ಒಳ್ಳೆ ರೀತಿ ನೀವು ತುಂಬ ಎಫರ್ಟ್ಸ್ ಹಾಕ್ತೀರಿ, ಅದು ಬೆನಿಫಿಟ್ ಕೂಡ ಆಗುತ್ತೆ.
ಆದರೆ ಕುಜ ಎರಡನೇ ಮನೆಯಲ್ಲಿ ಬ್ಲಡ್ ರಿಲೇಟೆಡ್ ಇಶ್ಯೂಸ್ ಕೊಡ್ತಾನೆ. ಬ್ಲಡ್ ರಿಲೇಟೆಡ್ ಇಶ್ಯೂಸ್ ಅಂತಂದ್ರೆ ಕ್ಯಾನ್ಸರ್ ಅನ್ನೋ ಥರ ತಿಳ್ಕೊಬೇಡಿ. ಇನ್ಫೆಕ್ಷನ್ಸ್, ನಾರ್ಮಲ್ ಇನ್ಫೆಕ್ಷನ್, ಹೈವ್ಸ್ ಆಗ್ಬೋದು. ಹೈವ್ಸ್ ಅಂತಂದ್ರೆ ಅದು ಬೇರೆ, ಈಗ ಡಿಸೆಂಬರ್ ವಿಂಟರ್ ಸೀಸನ್ನು, ಚಳಿಗಾಲ, ಸ್ಕಿನ್ ಎಲ್ಲ ಡ್ರೈ ಆಗ್ಬಿಡುತ್ತೆ. ಆದ್ರಿಂದ ಇಚ್ಚಿಂಗು, ರ್ಯಾಷಸ್ ಎಲ್ಲ ಜಾಸ್ತಿ ಆಗ್ಬೋದು. ಆ ರೀತಿ ಬ್ಲಡ್ ರಿಲೇಟೆಡ್ ಇಶ್ಯೂಸ್ ಕಾಸ್ ಆಗುತ್ತೆ. ಮತ್ತೆ ಸ್ಕಿನ್ ಇನ್ಫೆಕ್ಷನ್ಸು ತುಂಬಾ ಪ್ರಾಬಬಲ್ ಇರುತ್ತೆ. ಕಿವಿ ಮತ್ತೆ ಕಣ್ಣಿನ ಸಮಸ್ಯೆಗಳು ಕಾಣಿಸಬಹುದು. ಮತ್ತೆ ನಿಮ್ಮ ಜಾತಕದಲ್ಲಿ ಕುಜ ಏನಾದರೂ ಚೆನ್ನಾಗಿಲ್ಲ ಅಂತಂದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನೀವು ತುಂಬಾ ರ್ಯಾಶ್ ಆಗಿ ನಡ್ಕೋಬಹುದು. ಇಲ್ಲ ಬುಧ ಬೇರೆ ವಕ್ರೆ ಇರೋದ್ರಿಂದ ನೀವು ನಾರ್ಮಲ್ ಆಗಿ ಮಾತಾಡ್ತಿದ್ರು ಅವ್ರು ಹರ್ಟ್ ಆಗ್ಬೋದು ಅನವಶ್ಯಕವಾಗಿ. ಸೊ ಮಾತಾಡೋದ್ರಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಿ, ಎಸ್ಪೆಷಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ. ಮತ್ತೆ ಸೂರ್ಯ ಕೂಡ ಎರಡನೇ ಮನೆಯಲ್ಲೇ ಇದ್ದಾನೆ. ಈ ಸಮಯದಲ್ಲಿ ಸೂರ್ಯನ ಕಾರಣದಿಂದ ನೀವು ನಿಮ್ಮ ಫ್ಯಾಮಿಲಿ ವೆಲ್ತ್ನ ಅಕ್ಯುಮುಲೇಟ್ ಮಾಡೋದಕ್ಕೆ ಟ್ರೈ ಮಾಡ್ತೀರಾ. ಅದು ಹೇಗೆ ಅಂತಂದ್ರೆ, ಯಾವುದೋ ಒಂದು ಪ್ರಾಪರ್ಟಿ ಅದ್ರ ಬಗ್ಗೆ ನಿಮ್ಮ ಫ್ಯಾಮಿಲಿಯವರು ತಲೆ ಕೆಡಿಸ್ಕೊಳ್ಳೋದೇ ಬಿಟ್ಬಿಟ್ಟಿರ್ತಾರೆ. ಅದ್ರದ್ದು ಏನೋ ಒಂದು ಡಾಕ್ಯುಮೆಂಟ್ ಸಿಗುತ್ತೆ, ಯಾವುದೋ ಒಂದು RTCನೋ ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟೋ ಯಾವುದೋ ಖಾತಾ ಸರ್ಟಿಫಿಕೇಟೋ ಯಾವುದೋ ಸಿಗುತ್ತೆ. ಅದನ್ನ ನೀವು ಡಿಗ್ ಮಾಡಿ, ಡೀಪಾಗಿ ಡಿಗ್ ಮಾಡಿ, ರೆವೆನ್ಯೂ ಡಿಪಾರ್ಟ್ಮೆಂಟ್ ಎಲ್ಲ ಸರ್ಚ್ ಮಾಡಿಸಿ, ಅದ್ರ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಎಲ್ಲ ತೆಗ್ಸಿ ಅದನ್ನ ಅಕ್ಯುಮುಲೇಟ್ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ಸ್ವಂತ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀರಾ. ಅದ್ರಲ್ಲಿ ಸಕ್ಸಸ್ ಕೂಡ ಕಾಣುತ್ತೆ. ಮತ್ತೆ ನೀವು ದುಡಿದಿರೋ ದುಡ್ಡಿಂದ ನಿಮ್ಮ ಮನೆಗೆ ತುಂಬಾ ಒಳ್ಳೇದು ಮಾಡ್ತೀರಿ ನೀವು. You will provide well for your family. ಆದರೆ ನಿಮ್ಮ ಜನ್ಮ ಜಾತಕದಲ್ಲಿ ಸೂರ್ಯ ಏನಾದರೂ ವೀಕ್ ಇದ್ರೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಕೂಡ ಎದುರಾಗುತ್ತೆ. ನೀವು ಫ್ಯಾಮಿಲಿಗೆ ಹೆಲ್ಪ್ ಮಾಡ್ತೀನಿ ಅಂತ ಹೋಗ್ಬಿಟ್ಟು ಎಲ್ಲರಿಗೂ ಕೊಡಕ್ಕೆ ಹೋಗ್ಬಿಟ್ಟು, ಅಕ್ಕ ತಂಗಿ ಎಲ್ಲರಿಗೂ ಕೊಡಕ್ಕೆ ಹೋಗ್ಬಿಟ್ಟು ನೀವೇ ಫೈನಾನ್ಷಿಯಲ್ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡ್ಬಿಡ್ತೀರಾ. ಹುಷಾರಾಗಿರಿ. ಮತ್ತೆ ವೀಕ್ ಸನ್ ಇದ್ರೆ ನಿಮಗೆ skin infections, skin related problems ತುಂಬಾ ಪ್ರಾಬಬಲ್ ಇರುತ್ತೆ. ಎಸ್ಪೆಷಲಿ ಸ್ಕಿನ್ ಹೆಲ್ತ್ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ. ನೆಕ್ಸ್ಟು ಫೋರ್ತ್ ಹೌಸಲ್ಲಿ ಶನಿದೇವ ಇದ್ದಾನೆ, ನಾಲ್ಕನೇ ಮನೆಯಲ್ಲಿ. ಅರ್ಧಾಷ್ಟಮ ಶನಿ ಅಂತ ಕೂಡ ಕರೀತಾರೆ ಇದನ್ನ. ತುಂಬಾ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪ್ರಾಪರ್ಟಿ ರಿಲೇಟೆಡ್ ಇಶ್ಯೂಸ್ ಅಲ್ಲಿ ಸಕ್ಸಸ್ ಸಿಗುತ್ತೆ. ಆಗ್ಲೇ ಹೇಳಿದೆ, ನಿಮ್ಮ ಕಳೆದೋಗಿರೋ ಪ್ರಾಪರ್ಟಿ ಬಗ್ಗೆ ನೀವು ಈಗ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ ಅಂತ, ಅದು ಸಕ್ಸಸ್ ಆಗುತ್ತೆ. ಅದು ಅಷ್ಟೇ ಅಲ್ಲದೆ ನಿಮ್ದು ಯಾವ್ದಾದ್ರು ಲಿಟಿಗೇಷನ್ ಇದ್ರೆ, ಅಗ್ರಿಮೆಂಟ್ ಆಗಿ ಸೈನ್ ಆಗಿ ದುಡ್ಡು ಬರದೇ ಇರೋದು ಆ ಥರ ಇದ್ರೆ ಅದು ಇವಾಗ ಸಾಲ್ವ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ಈಗಷ್ಟೇ ಗ್ರಾಜ್ಯುಯೇಟ್ ಆಗಿರೋ ಹುಡುಗರು, ಇಂಜಿನಿಯರಿಂಗ್ ಇರ್ಬೋದು, BCom graduates ಇರ್ಬೋದು, ಯಾವುದೇ ರೀತಿ ಡಿಗ್ರಿ ಗ್ರಾಜ್ಯುಯೇಟ್ ಆಗಿರ್ತೀರಾ, ನಿಮ್ಗೊಂದು ಕೆಲಸ ಸಿಗುತ್ತೆ, ಬೇಸಿಕ್ ಕೆಲಸ ಸಿಗುತ್ತೆ. 10,000 ಸಂಬಳನೋ ಇಲ್ಲ ಸ್ಟೈಪೆಂಡ್ ಮೂಲಕ ತಗೊಳ್ಳೋ ಸಂಬಳನೋ ಆ ಥರ ಸಿಗುತ್ತೆ. ಬಟ್ ನೀವು ಅದನ್ನ ಇಷ್ಟು ಕಮ್ಮಿ ಸ್ಯಾಲ್ರಿನ, ನನ್ನ ಗ್ರೇಡ್ ಏನು, ನಾನು ತಗೊಂಡಿರೋ ಪರ್ಸಂಟೇಜ್ ಏನು, ಈ ಸ್ಯಾಲ್ರಿ ಸಿಗ್ತಾ ಇರೋದೇನು ಅಂತ ಮಾತ್ರ ಅನ್ಕೊಂಡು ಅದಕ್ಕೆ ಹೋಗದೆ ಇರಕ್ಕೆ ಹೋಗ್ಬೇಡಿ. ಡೆಫಿನೆಟ್ಲಿ ಆಪರ್ಚುನಿಟಿನ ತಗೊಳ್ಳಿ. ಅದು ನಿಮಗೆ ತುಂಬ ಒಳ್ಳೆ ಫೌಂಡೇಶನ್ ಆಗುತ್ತೆ. ಈ ಕಂಪ್ನಿಲಿ ನೀವು ಕೆಲಸ ಮಾಡಿದ ಫೌಂಡೇಶನ್ ಇಲ್ಲಿ ನಿಮ್ಗೆ ವರ್ಕ್ ಆಗದೆ ಇರ್ಬೋದು, ಬಟ್ 1 ವರ್ಷ ಇಲ್ಲ 2 ವರ್ಷದ ನಂತರ ಈ ಕಂಪ್ನಿಲಿ ಕೆಲಸ ಮಾಡಿದ್ಯಾ ಅಂತ ಅಂದ್ಬಿಟ್ಟು ಅತಿ ದೊಡ್ಡ ಕಂಪ್ನಿಲಿ ನಿಮಗೆ ಇದ್ರ ಬೇಸಿಸಲ್ಲಿ ನಿಮಗೆ ಸಿಗುತ್ತೆ. ಸೊ ಇದನ್ನ ಇಗ್ನೋರ್ ಮಾಡಬೇಡಿ, ಇದು ತುಂಬಾ ಒಳ್ಳೆ ಆಪರ್ಚುನಿಟಿ ಇರುತ್ತೆ. ಎಸ್ಪೆಷಲಿ ಗ್ರಾಜುಯೇಟ್ಸ್ ಇವಾಗ ತಲೆ ತಿರುಗುವಂತ ಕೆಲಸಗಳು ಸಿಗುತ್ತೆ ಅಂತ ಅಂದ್ಬಿಟ್ಟು ತಲೆ ತಿರುಗಿಸ್ಕೊಂಡು ಅಲ್ಲೆಲ್ಲ ಹೋಗಕ್ ಹೋಗ್ಬೇಡಿ. ಆ ಬೇಸ್ ಫೌಂಡೇಶನ್ ಕೆಲಸದಲ್ಲೇ ಸೇರ್ಕೊಂಡು ನಿಮ್ಮ ಸ್ಕಿಲ್ಸ್ನ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಳ್ಳಿ. ವೀನಸ್ ಕೂಡ ಸ್ಕಿಲ್ ಇಂಪ್ರೂವ್ಮೆಂಟ್ ತೋರಿಸ್ತಾ ಇದ್ದಾನೆ. ಸೊ ನಿಮಗೆ ಸ್ಕಿಲ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಈ ಬೇಸ್ ಫೌಂಡೇಶನ್ ಜಾಬಲ್ಲಿ. ಸೊ ಆ ಜಾಬ್ ಆಪರ್ಚುನಿಟಿ ಮಿಸ್ ಮಾಡ್ಕೋಬೇಡಿ. ಮತ್ತೆ ಶನಿ ಈ ಮನೆಯಲ್ಲಿ ಪಾರ್ಟ್ನರ್ ಜೊತೆ ಸ್ವಲ್ಪ ರಿಫ್ಟ್ ಕೊಡ್ತಾನೆ, ಸ್ವಲ್ಪ ಅಸಮಾಧಾನ ಮನಸ್ತಾಪಗಳನ್ನ ಕೊಡ್ತಾನೆ.
ನೆಕ್ಸ್ಟು ರಾಹು 5ನೇ ಮನೇಲಿದ್ದಾನೆ. ಇದು ಒಳ್ಳೆ ಟ್ರಾನ್ಸಿಟ್ ಅಲ್ಲ, ಇದು ತುಂಬ ಕೆಟ್ಟ ಟ್ರಾನ್ಸಿಟ್ ಅಂತಾನೆ ತಿಳ್ಕೊಳ್ಳಿ. ಇದು ಸ್ವಲ್ಪ ಗ್ರಹಚಾರ ನಿಮಗೆ ನಿಮ್ಮ ಚಾರ್ಟಲ್ಲಿ ಇದೊಂದೇ ನೆಗೆಟಿವ್ ಆಗಿ ಕಾಣಿಸ್ತಿರೋದು. ಒಂದೇ ಅಲ್ಲದೆ ಇದ್ರೂ ತುಂಬ ಮೇಜರ್ ಆಗಿ ನೆಗೆಟಿವ್ ಕಾಣಿಸ್ತಿರೋದಿದೆ. ಲಾಟ್ ಆಫ್ ಮೆಂಟಲ್ ಸ್ಟ್ರೆಸ್ ಇರುತ್ತೆ ನಿಮಗೆ. ಸುಮ್ಮನೆ ಅನವಶ್ಯಕ ಯೋಚನೆಗಳು ತಲೆ ಭಾರ ಮಾಡಿಬಿಡುತ್ತೆ ನಿಮಗೆ. ಮತ್ತು ಏನೋ ಒಂದು ದುಃಖ. ಆಗಲೇ ಹೇಳಿದ್ದೆ ನೀವು ಫ್ಯಾಮಿಲಿಗೆ ತುಂಬ ಚೆನ್ನಾಗಿ ಪ್ರೊವೈಡ್ ಮಾಡ್ತೀರಾ ಅಂತ. ಮತ್ತೆ ಜಾಸ್ತಿ ಮಾಡಕ್ಕೆ ಹೋಗ್ಬೇಡಿ, ಅದರಿಂದ ಸಾಲಗಳಿಗೆ ಸಿಕ್ಕಾಕೋತೀರಾ ಅಂತಲೂ ಹೇಳಿದ್ದೆ. ಒಂದು ವೇಳೆ ನೀವು ಅದನ್ನು ಮಾಡಿ ಸಾಲಗಳಿಗೆ ಸಿಕ್ಕಾಕೊಂಡ್ರು ಆಮೇಲೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸು ನಿಮ್ಮನ್ನ ಬಿಹೇವ್ ಮಾಡೋ, ನಿಮ್ಮ ಜೊತೆ ಬಿಹೇವ್ ಮಾಡೋ ರೀತಿ ನೋಡ್ಬಿಟ್ಟು ನಿಮ್ಗೊಂದು ಗ್ರೀಫ್ ಅಂದರೆ ಒಂದು ತುಂಬ ಬೇಜಾರು, ಡಿಪ್ರೆಸ್ಡ್ ಫೀಲಿಂಗ್ ಬಂದ್ಬಿಡುತ್ತೆ. ನಾನು ಎಷ್ಟು ಮಾಡಿದ್ರು ನನಗೆ ಬೆಲೆನೇ ಇಲ್ವಾ ಈ ಮನೇಲಿ ಅನ್ನೋ ಫೀಲಿಂಗ್ ಬರುತ್ತೆ. ಸೊ ಅಷ್ಟು ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಲವ್ ವಿಚಾರದಲ್ಲಿ ತುಂಬ ಸಮಸ್ಯೆಗಳಿದೆ. ಸೊ ಲವ್ ವಿಚಾರದಲ್ಲಿ ಎಚ್ಚರ ವಹಿಸೋದು ತುಂಬ ಅಗತ್ಯ. ಶನಿ ಕೂಡ ಪಾರ್ಟ್ನರ್ಶಿಪ್ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡ್ತಿದ್ದಾನೆ, ರಾಹು ಕೂಡ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡ್ತಿದ್ದಾನೆ. ನಿಮ್ಮ ಸ್ಪೌಸ್ ಅಂದರೆ ಪಾರ್ಟ್ನರ್ ಜೊತೆ ಮಾತಾಡುವಾಗ ಸ್ವಲ್ಪ ರ್ಯಾಶ್ ಆಗಿ ಮಾತಾಡೋದನ್ನ ಕಮ್ಮಿ ಮಾಡಿ. ತುಂಬ ಕನ್ಫ್ಯೂಷನ್ಸ್ ಇರುತ್ತೆ ಲೈಫಲ್ಲಿ. ನಾನು ಏನು ಮಾಡ್ತಾ ಇದ್ದೀನಿ, ಎಲ್ಲಿಗೆ ಹೋಗ್ತಾ ಇದ್ದೀನಿ, ಯಾವ ದಿಕ್ಕಿನಲ್ಲಿ ನಾನು ಸಾಕ್ತಾ ಇದ್ದೀನಿ ಅನ್ನೋ ಕನ್ಫ್ಯೂಷನ್ಸ್ನ ರಾಹು ಕೊಡ್ತಾನೆ. ಮೊದಲೇ ರಾಹು ಇಲ್ಯೂಷನ್ಸ್ಗೆ ಫೇಮಸ್ಸು. ಸೊ ಸ್ವಲ್ಪ ಸ್ಟ್ರೆಸ್ ತಗೊಳ್ಳದೆ ನಿಧಾನವೇ ಪ್ರಧಾನ ಅನ್ನೋಂಗೆ ನಿಧಾನಗತಿಯಲ್ಲಿ ಸಾಗೋದನ್ನು ನೋಡಿ. ಇನ್ನು ನೆಕ್ಸ್ಟು ಗುರು 6ನೇ ಮನೇಲಿದ್ದಾರೆ. 6ನೇ ಮನೇಲಿ ತುಂಬ ಒಳ್ಳೆ ರಿಸಲ್ಟ್ಸ್ ಕೊಡ್ತಾರೆ. 6ನೇ ಮನೆ ಆ್ಯಕ್ಚುಲಿ ಗುರುಬಲ ಇಲ್ಲ ನಿಮಗೆ, ಬಟ್ ಅದರಿಂದ ಪ್ರತಿಕೂಲತೆಗಳನ್ನು ಗುರು ಯಾರಿಗೂ ಕೊಡೋದಿಲ್ಲ. ಆದರೆ ಏಪ್ರಿಲ್ವರೆಗೂ ಮಾತ್ರ ಇದು. ಏಪ್ರಿಲ್ನಲ್ಲಿ 2024 ಏಪ್ರಿಲ್ನಲ್ಲಿ ಗುರು ಮನೆ ಬದಲಾಯಿಸ್ಬಿಡ್ತಾನೆ, ನಿಮ್ಮ 7ನೇ ಮನೆಗೆ ಬರ್ತಾನೆ. ಆಗ ನಿಮಗೆ ಸೂಪರ್ ಟೈಮ್ ಬರುತ್ತೆ. ಸೊ ಒಂದು 3-4 ತಿಂಗಳು 2024ರಲ್ಲಿ ತಡ್ಕೊಂಡು ಹೋಗಿ ಸ್ವಲ್ಪ ಸ್ಲೋ ಅಂಡ್ ಸ್ಟಡಿ ವಿನ್ಸ್ the race ಅನ್ನೋ ಥರ ಸಮಾಧಾನವಾಗಿರಿ. ರಾಹು 18 ತಿಂಗಳಿಂದ ನಿಮ್ಮ 6ನೇ ಮನೆಯಲ್ಲಿದ್ದ, ಈಗ 5ನೇ ಮನೆಯಲ್ಲಿದ್ದಾನೆ. ಹಿಂದೆ 18 ತಿಂಗಳು 6ನೇ ಮನೇಲಿದ್ದ, ನಿಮ್ಮ ಶತ್ರುಗಳನ್ನೆಲ್ಲ ನಾಶ ಮಾಡಿರ್ತಾನೆ. ಆ ನಾಶ ಮಾಡೋಕ್ಕೆ ಸ್ಕಿಲ್ಸ್ನು ಕೊಟ್ಟಿರ್ತಾನೆ. ಆದರೆ ಈಗ ಅವನು 5ನೇ ಮನೆಗೆ ಹೊರಟೋದ್ನಲ್ಲ, ಮತ್ತೆ ಗುರು 6ನೇ ಮನೇಲಿ ಇದ್ದಾನಲ್ವಾ, 6ನೇ ಮನೆ ಶತ್ರು ಸ್ಥಾನನೇ. ಗುರು ಎಲ್ಲೇ ಇದ್ರೂ ಅದನ್ನು ಎಕ್ಸ್ಪ್ಯಾಂಡ್ ಮಾಡ್ತಾನೆ. ಸೊ ನಿಮ್ಮ ಎನಿಮೀಸ್ ಇನ್ಕ್ರೀಸ್ ಆಗ್ತಾರೆ, ಮತ್ತೆ ಕೇರ್ಫುಲ್ ಆಗಿರಿ. ಮತ್ತೆ ಒಂದು ಪಾಸಿಟಿವ್ ಏನಾಗುತ್ತೆ ಅಂತಂದ್ರೆ, ಎನಿಮೀಸ್ ಜಾಸ್ತಿ ಇದ್ರೆ ನಿಮ್ಮ ಹಿಡನ್ ಸ್ಕಿಲ್ಸ್ ಬೆಳಕಿಗೆ ಬರುತ್ತೆ. ನಾನು ಇಷ್ಟೊಂದು ಅವ್ರನ್ನ ಫೇಸ್ ಮಾಡೋ ಕೆಪಾಸಿಟಿ ಇದೆಯಾ ನನಗೆ ಅಂತ ಗೊತ್ತೇ ಇರಲ್ಲ, ಆದರೆ ನಿನಗೆ ಆ ಕೆಪಾಸಿಟಿ ಇದೆ ಅಂತ ಗುರು ತೋರಿಸ್ಕೊಡ್ತಾನೆ. ಸೊ ನಿಮ್ಮ ಈ ಸ್ಕಿಲ್ಸು ಯಾವುದು ಮುಚ್ಚುಮರೆಯಿಂದ ಇತ್ತು ಈಗ ಆಚೆ ಬರುತ್ತೆ ಅದು. ಗುರುವಿನ 5ನೇ ದೃಷ್ಟಿ 10ನೇ ಮನೆ ಮೇಲೆ ಬೀಳ್ತಾ ಇದೆ. ವರ್ಕ್ ರಿಲೇಟೆಡ್ ಇಶ್ಯೂಸ್ ಎಲ್ಲ ಸಾಲ್ವ್ ಆಗುತ್ತೆ, ನಿಮ್ಮ ಎಫರ್ಟ್ ಸಿಗ್ತಕ್ಕ ಪ್ರತಿಫಲ ಸಿಗುತ್ತೆ. 7ನೇ ದೃಷ್ಟಿ 12ನೇ ಮನೆ ಮೇಲೆ ಬೀಳ್ತಾ ಇದೆ. 12ನೇ ಮನೆ ಮೇಲೆ ಬಿದ್ದರೆ ನೀವು ಹೈಯರ್ ಎಜುಕೇಶನ್ ಪ್ಲಾನ್ ಮಾಡ್ತೀರಿ, ಮತ್ತೆ ವರ್ಕ್ ಆಪರ್ಚುನಿಟೀಸ್ ಥ್ರೂ ಫಾರಿನ್ಗೆ ಹೋಗೋದಕ್ಕೆ ಟ್ರೈ ಮಾಡ್ತೀರಿ. ಅಂದರೆ ಆನ್ಸೈಟ್ ಆಪರ್ಚುನಿಟೀಸ್ಗೆ ಈಗಲಿಂದ ಸ್ವಲ್ಪ ಟ್ರೈ ಮಾಡಿ. ನಿಮ್ಗೆ ಏಪ್ರಿಲಿಂದ ನಂತರ ನಿಮಗೆ ಅದು ಲಕ್ ಕುಲಾಯಿಸುತ್ತೆ, ನೀವು ಅಬ್ರಾಡ್ಗೆ ಹೋಗೋ ಆಪರ್ಚುನಿಟಿ ಸಿಗುತ್ತೆ. ಮತ್ತೆ ಹೈಯರ್ ಎಜುಕೇಷನ್ಗೂ ಅಷ್ಟೇ, ನಾನು MS ಮಾಡಬೇಕು ಅಂತ ಯೋಚನೆ ಮಾಡ್ತಿರೋರು ಈಗ ಚೆನ್ನಾಗಿ ಪ್ಲಾನ್ ಆಗಿ ಅದೇನು ಎಕ್ಸಾಮ್ಸ್ ಇದೆ ಪ್ರಿಪೇರ್ ಆಗಿ ಏಪ್ರಿಲಲ್ಲಿ ಗುರುಬಲ ಬಂದ ಕೂಡಲೇ ನಿಮಗೆ ಆಪರ್ಚುನಿಟಿ ಸಿಗುತ್ತೆ. ಒಂದು ವರ್ಷ ತುಂಬ ಚೆನ್ನಾಗಿರುತ್ತೆ ಅವಾಗ.
ಮತ್ತೆ 9ನೇ ದೃಷ್ಟಿ ಬಂದ್ಬಿಟ್ಟು ಎರಡನೇ ಮನೆ ಮೇಲೆ ಬೀಳ್ತಾ ಇದೆ. ಎಲ್ಲಿ ನೀವು ಆಸ್ತಿನ ಗಳಿಸ್ಕೊಳಕ್ ಟ್ರೈ ಮಾಡ್ತಾ ಇದ್ದೀರಲ್ಲ, ಹಿಡ್ಡನ್ ಯಾವುದೋ ಕಳೆದೋಗಿದ್ದ ಪ್ರಾಪರ್ಟಿ ಇವಾಗ ನಾನು ಅಕ್ಯುಮುಲೇಟ್ ಮಾಡ್ಕೋಬೇಕು ಅಂತ, ಆ ಮನೆ ಮೇಲೆ ಗುರು ದೃಷ್ಟಿ ಬೀಳ್ತಾ ಇದೆ. ನಿಮ್ಮ ಕಡೆಗೆ ಪ್ರಾಪರ್ಟಿ ಆಗುತ್ತೆ. ಸೊ ಎಫರ್ಟ್ಸ್ ಹಾಕಿ, ಅದರಿಂದ ಒಳ್ಳೆ ಪ್ರಾಪರ್ಟಿ ಅಕ್ಯುಮುಲೇಟ್ ಆಗುತ್ತೆ ನಿಮ್ಮ ಫ್ಯಾಮಿಲಿಗೆ. ಇನ್ನು ನೆಕ್ಸ್ಟು 10ನೇ ಮನೆಯಲ್ಲಿ ಚಂದ್ರ ಇದ್ದಾನೆ. ಇಲ್ಲಿ ಮೂನ್ ಅಂದರೆ ಚಂದ್ರ ನಿಮಗೆ ಸ್ವಲ್ಪ ಫಿಕಲ್ ಮೈಂಡೆಡ್ ಬಿಹೇವಿಯರ್ ಕೊಡ್ತಾನೆ. ಆಗಲೇ ಹೇಳಿದ್ದೆ, ಗ್ರ್ಯಾಜುಯೇಟ್ಸ್ಗೆ ಒಂದು ನಾರ್ಮಲ್ ಆಗಿರೋ ಸಿಂಪಲ್ ಆಗಿರೋ ಕೆಲಸ ಸಿಗುತ್ತೆ, ಕಮ್ಮಿ ಸ್ಯಾಲ್ರಿದು, ಬಿಟ್ಟೋಗ್ಬೇಕು ಅಂತ ಯೋಚನೆ ಮಾಡ್ತೀರಾ ಅಂತ. ದಯವಿಟ್ಟು ಬಿಟ್ಟೋಗ್ಬೇಡಿ. ಇಲ್ಲಿ ಫಿಕಲ್ ಮೈಂಡೆಡ್ ಬಿಹೇವಿಯರ್ ತೋರಿಸ್ತಿದ್ದಾನೆ ಚಂದ್ರ, ಅದೇ ನಿಮ್ಗೆ ಒಳ್ಳೆ ಫೌಂಡೇಶನ್ ಆಗುತ್ತೆ. ಸುಮ್ಮನೆ ಯಾರೋ ಹೇಳಿದ್ರು, ಗುರು ನಿನಗೆ ಇನ್ನೂ 10,000 ಸಂಬಳ, 1 ಲಕ್ಷ ಬರೋ ಲೆವೆಲ್ಗೆ ಎಜುಕೇಷನ್ ಇದೆ ನಿನಗೆ ಅಂತ ಎಲ್ಲ ಸುಮ್ಮನೆ ನಿಮ್ಮನ್ನು ಮೇಲತ್ತಿಸ್ಬಿಟ್ಟು ಒಂದೇ ಸರಿ ಕೆಳಗೆ ಹಾಕಕ್ಕೆ ಟ್ರೈ ಮಾಡ್ತಾರೆ. ಅದು ಯಾವುದಕ್ಕೂ ಮರಳಾಗಬೇಡಿ. ಫರ್ಮ್ ಡಿಸಿಷನ್, ನಾನು ಇಲ್ಲೇ ಕೆಲಸ ಮಾಡ್ತೀನಿ ಅಂತ ಮಾಡಿ, ಅದರಿಂದ ನಿಮ್ಗೆ ಒಳ್ಳೇದೇ ಆಗುತ್ತೆ. ಓವರ್ ಕಾನ್ಫಿಡೆನ್ಸ್ ಬೇಡ. ಇನ್ನು ನೆಕ್ಸ್ಟು ಕೇತು 11ನೇ ಮನೇಲಿದ್ದಾನೆ. ಇದು ಒಳ್ಳೆ ಟ್ರಾನ್ಸಿಟ್ ಅಂತಾನೆ ತಿಳ್ಕೊಬೋದು ಕೇತುದ್ರಲ್ಲಿ. ಯಾಕೆ ಅಂತಂದ್ರೆ ಬಿಸ್ನೆಸ್ಸಲ್ಲಿ ಪ್ರಾಫಿಟ್ ಆಗುತ್ತೆ, ಪ್ರಾಪರ್ಟಿಯಿಂದ ಗೇನ್ ಆಗುತ್ತೆ. ನಿಮಗೆ ಡೆಫಿನೆಟ್ಲಿ ಯಾವುದೋ ಒಂದು ಪ್ರಾಪರ್ಟಿ ಸಿಗುತ್ತೆ. ಸೂರ್ಯನೂ ಅದನ್ನೇ ತೋರಿಸ್ತಿದ್ದಾನೆ, ಶನಿನೂ ಅದೇ ತೋರಿಸ್ತಿದ್ದಾನೆ, ಗುರುನು ಅದೇ ತೋರಿಸ್ತಿದ್ದಾನೆ, ಮತ್ತು ಇವಾಗ ಕೇತುನು ಅದೇ ತೋರಿಸ್ತಿದ್ದಾನೆ. ಎಸ್ಪೆಷಲಿ ನಿಮ್ಮ ತಾಯಿ ಕಡೆ ಆಸ್ತಿ ಬರಬಹುದು. ಸ್ವಲ್ಪ ಚೆನ್ನಾಗಿ ಪರಿಶೀಲನೆ ಮಾಡಿ, ಅವ್ರನ್ನೆಲ್ಲ ವಿಚಾರಿಸಿ. ನಿಮ್ದು ಯಾವುದಾದ್ರೂ ಆಸ್ತಿ ಮರೆತ್ಬಿಟ್ಟಿದ್ದೀರಾ ನೀವು, ಏನಾದ್ರು ಲಿಟಿಗೇಷನ್ ಅಂತ ಬಿಟ್ಬಿಟ್ಟಿದ್ದೀರಾ ಅಂತ ಅಂದ್ಬಿಟ್ಟು ಅದಕ್ಕೆ ಕೈ ಹಾಕಿ ಸ್ವಲ್ಪ ಅದರಲ್ಲಿ ಒಳ್ಳೆ ಲಾಭ ಸಿಗುತ್ತೆ ನಿಮಗೆ. ನಿಮ್ಮ ಮಕ್ಕಳು ಯಾರೋ ವಯಸ್ಸಿಗೆ ಬಂದಿರ್ತಾರೆ, ಅವ್ರಿಗೆ ಮದುವೆ ಆಗುತ್ತೆ. ಬಿಸ್ನೆಸ್ನ ಸ್ಟಾರ್ಟ್ ಮಾಡೋದಕ್ಕೆ ಒಳ್ಳೆ ಟೈಮು ಕೇತು ಪ್ರಕಾರದಿಂದ. ಆದರೆ ಏಪ್ರಿಲ್ವರೆಗೂ ವೆಯ್ಟ್ ಮಾಡಿ, ಯಾಕಂದರೆ 7ನೇ ಮನೆಗೆ ಗುರು ಬರ್ತಾನೆ, ಅವಾಗ ಇದ್ದಿದ್ದು ಚೆನ್ನಾಗಿರುತ್ತೆ, ಅವಾಗ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ಬೆಸ್ಟ್ ಟೈಮ್ ಅಂತ ಹೇಳ್ಬೋದು. ಸೊ ಕನ್ಸಾಲಿಡೇಟೆಡ್ ಆಗಿ ನಿಮ್ಮ ಜಾತಕನ ಹೇಳಬೇಕು 2024ಕ್ಕೆ ಅಂತಂದರೆ, ಆರೋಗ್ಯದ ವಿಚಾರದಲ್ಲಿ ಸ್ಕಿನ್ ಪ್ರಾಬ್ಲಮ್ ಸ್ವಲ್ಪ ತೋರಿಸ್ತಿದೆ, ಓವರ್ ಕಾನ್ಫಿಡೆಂಟ್ ಅಂತ ಅನ್ನಿಸ್ತೀರಾ. ಗುರು ಒಳ್ಳೆ ಸ್ಥಾನದಲ್ಲಿದ್ದಾನೆ ಇವಾಗ್ಲೂ, ಮತ್ತು ಏಪ್ರಿಲ್ ನಂತರನೂ ಒಳ್ಳೆ ಸ್ಥಾನಕ್ಕೆ ಹೋಗ್ತಾನೆ, ಅವನಿಂದ ಒಳ್ಳೆ ಲಾಭಗಳಿರುತ್ತೆ. ರಾಹುಯಿಂದ ಸ್ವಲ್ಪ ಮೆಂಟಲ್ ಸ್ಟ್ರೆಸ್ಸು, ಟಾರ್ಚರ್ ಕ್ರಿಯೇಟ್ ಆಗುತ್ತೆ, ಮತ್ತು ಲವ್ ಇಶ್ಯೂಸ್ ಕ್ರಿಯೇಟ್ ಆಗುತ್ತೆ. ಪಾರ್ಟ್ನರ್ ಕಡೆಯಿಂದ ಸ್ವಲ್ಪ ಟ್ರಬಲ್ಸ್ ಇರುತ್ತೆ. ಫಿಕಲ್ ಮೈಂಡೆಡ್ ಆಗಬೇಡಿ ಜಾಬ್ ಬಗ್ಗೆ. ಅದು ಬಿಟ್ಟು ಇನ್ನೆಲ್ಲ ಚೆನ್ನಾಗಿದೆ. ಪ್ರಾಪರ್ಟಿ ಅಂತೂ ಸಿಗೋದು ಖಚಿತ. ತಾಯಿ ಕಡೆಯಿಂದನ ತಂದೆ ಕಡೆಯಿಂದನ ಸ್ವಲ್ಪ ಅದನ್ನು ವಿಚಾರಿಸ್ಕೊಳ್ಳಿ, ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ, ನಿಮಗೆ ಅದು ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ. ಸೊ ಇದು 2024ರ ಭವಿಷ್ಯ ವೃಶ್ಚಿಕ ರಾಶಿಗೆ. ಮುಂದಿನ ವಿಡಿಯೋಗಳಲ್ಲಿ ಉಳಿದ ರಾಶಿಗಳ ಭವಿಷ್ಯವನ್ನು ಹೇಳಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ನೋಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕು, ನಿಮ್ಗೇನಾದರೂ ಪ್ರಾಬ್ಲಮ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸ್ಬೋದು, ನಾನು ಅದನ್ನು ಅಪ್ಡೇಟ್ ಮಾಡ್ಕೊಳ್ತೀನಿ. Thanks for watching.